ಆತ್ಮೀಯ ನಲಿಕಲಿ ಸುಗಮಕಾರರೇ, ತಾವಿಂದು ಈ ವಿಡಿಯೋದಲ್ಲಿ ಪದಗಳ ಆಟವನ್ನು ಯಾವ ರೀತಿಯಾಗಿ ಆಡಿಸಬೇಕು ಮಕ್ಕಳಿಗೆ ಎಂಬುದನ್ನು ವೀಕ್ಷಿಸುತ್ತೀರಾ. ಹಾಗಿದ್ರೆ ಈ ಪದಗಳ ಆಟ ಅಂದರೆ ಏನು? ತಟ್ಟೆ 2ರಲ್ಲಿ ಹಾಗೂ ಜಿರಾಫೆ ಲೋಗೋದಡಿಯಲ್ಲಿ ಬರ್ತಕ್ಕಂಥ ಆಟ ಇದು 1ನೇ ತರಗತಿಯ ಮಕ್ಕಳಿಗೆ ಆಡಿಸುವಂಥದ್ದು. ಈ ಪದಗಳ ಆಟದ ಒಂದು ಕಾರ್ಡು ಮೈಲುಗಲ್ಲು 4 ಮೆಟ್ಟಿಲು ಸಂಖ್ಯೆ 73ರ ಅಡಿಯಲ್ಲಿ ಈ ಕಾರ್ಡ್ ಬರುತ್ತೆ. ಹಾಗಿದ್ರೆ ಮ್ಯಾಪಿಂಗ್ ಪ್ರಕಾರ ನಾವು 17ನೇ ಮೈಲುಗಲ್ಲಲ್ಲಿ ಮೊದಲು ಆಡಿಸ್ತಕ್ಕಂಥ ಆಟ ಇದಾಗಿತ್ತು. ಆದರೆ ಇವಾಗ ಮ್ಯಾಪಿಂಗ್ ಮಾಡಿದ ನಂತರ ಮೈಲುಗಲ್ಲು 4 ಮೆಟ್ಟಿಲು ಸಂಖ್ಯೆ 73ರಲ್ಲಿ ಈ ಆಟವನ್ನು ಮಕ್ಕಳಿಗೆ ಆಡಿಸುವಂಥದ್ದು. ಈ ಕಾರ್ಡ್ ಬಂದಾಗ ಇಲಾಖೆಯಿಂದ ಸರಬರಾಜಾಗಿರ್ತಕ್ಕಂಥ ಈ ಆಟದ ಬೋರ್ಡನ್ನು ಉಪಯೋಗ ಮಾಡಿಕೊಂಡು, ಹಾಗೆ ಇಲಾಖೆಯಿಂದ ಸಪ್ಲೈ ಆಗಿರ್ತಕ್ಕಂಥ ಮಿಂಚುಪಟ್ಟಿಗಳನ್ನು ಉಪಯೋಗ ಮಾಡಿಕೊಂಡು ಈ ಆಟವನ್ನು ಮಕ್ಕಳಿಗೆ ಆಡಿಸಬೇಕಾಗಿರುತ್ತೆ. ಹಾಗಿದ್ರೆ ಈ ಆಟವನ್ನು ಯಾವ ರೀತಿಯಾಗಿ ಆಡಿಸಬೇಕು ಎಂಬುದನ್ನು ನೋಡೋಣ. ಹಾಗಿದ್ರೆ ಮಕ್ಕಳಿಗೆ ಈ ಆಟವನ್ನು ಯಾವ ರೀತಿಯಾಗಿ ಆಡಿಸಬೇಕು ಎಂದರೆ, ಇಲ್ಲಿ ಆಟದ ಬೋರ್ಡಲ್ಲಿ ತಾವೆಲ್ಲರೂ ನೋಡ್ತಾ ಇದ್ದೀರಾ, ಈ ರೀತಿಯಾಗಿ ಮಿಂಚುಪಟ್ಟಿಯನ್ನು ನಾವು ಇಟ್ಟುಕೊಳ್ಳುವಂಥದ್ದು. ಹಾಗೆ ಇಟ್ಟುಕೊಂಡ ನಂತರ ಇಲ್ಲಿ ಖಾಲಿ ಸ್ಪೇಸ್ ನಿಮಗೆ ಮಧ್ಯದಲ್ಲಿ ಕಾಣ್ತಾ ಇದೆ. ಇಲ್ಲಿ ಒಂದು ಮಿಂಚುಪಟ್ಟಿಯನ್ನು ಎತ್ತಿ ನಾವು ಇಲ್ಲಿ ಇಟ್ವಿ ಅಂದರೆ ಇಲ್ಲಿ ಸ್ಪೇಸಲ್ಲಿ ಏನಿರಬೇಕಾಗತ್ತೆ, ಮಿಂಚುಪಟ್ಟಿ ಇರಬೇಕು. ಆ ಮಿಂಚುಪಟ್ಟಿಯನ್ನು ನಾವು ಮಕ್ಕಳಿಗೆ ಎತ್ಕೊಳ್ಳಿಕ್ಕೆ ಹೇಳಿ ಆ ಮಿಂಚುಪಟ್ಟಿಗಳಿಂದ ಮಕ್ಕಳು ಆಟದ ಕೊನೆಯಲ್ಲಿ ಶಬ್ದಗಳನ್ನ ಅತಿ ಹೆಚ್ಚು ಯಾರು ರಚನೆ ಮಾಡುತ್ತಾರೋ ಅವರು ಈ ಆಟದಲ್ಲಿ ಏನಾಗ್ತಾರೆ, ಜಯಶಾಲಿ ಆಗ್ತಾರೆ. ಇದು ಆಟದ ನಿಯಮ ಆಗಿರುತ್ತೆ. ಹಾಗಿದ್ರೆ ಮಕ್ಕಳು ಯಾವ ರೀತಿಯಾಗಿ ಆಡ್ತಾರೆ ಅನ್ನೋದನ್ನು ನಾವೆಲ್ಲರೂ ಸಹ ವೀಕ್ಷಣೆ ಮಾಡೋಣ. ಸಾನ್ವಿ ಮತ್ತು ರೆಹಾನ್, ನಿಮ್ಮಿಬ್ಬರಿಗೂ ಸಹ ಪದಗಳ ಆಟ ಬಂದದಲ್ವಾ? ಆ ಆಟ ಯಾವ ರೀತಿಯಾಗಿ ಆಡ್ಬೇಕು ಅನ್ನೋದು ಗೊತ್ತಲ್ಲ ನಿಮಗೆ? ಆಟ ಸ್ಟಾರ್ಟ್ ಮಾಡ್ತೀರಾ? ಸ್ಟಾರ್ಟ್ ಮಾಡ್ರಿ. ಎಸ್ ಸಾನ್ವಿ, ಯಾರು ಜಾಸ್ತಿ ಶಬ್ದ ಆಗ್ತಕ್ಕಂಥ ಅಕ್ಷರಗಳನ್ನೇ ಎತ್ಕೋಬೇಕು. ಆ ರೀತಿಯಾಗಿ ನೋಡಿಕೊಂಡು ಮಿಂಚು ಪಟ್ಟಿಗಳನ್ನ ಎತ್ಕೊಳ್ರಿ. Yes, very good. Good. Rehan. Good.
Very good. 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 ಹಾಗಿದ್ರೆ ಆಟ ಮುಕ್ತಾಯ ಮಾಡ್ರಿ. ಯಾವುದು ಮಿಂಚು ಪಟ್ಟಿಯನ್ನ ಎತ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲಲ್ಲ ನೀವು? ಸಾಧ್ಯ ಇದೆಯಾ? ಇಲ್ಲ. ಹಾಗಿದ್ರೆ ಇವೇನು ಮಿಂಚು ಪಟ್ಟಿ ನೀವು ಗೆದ್ಕೊಂಡಿದ್ದೀರಲ್ಲ, ಇವುಗಳಿಂದ ನನಗೆ ಶಬ್ದವನ್ನ ಮಾಡಿ ತೋರಿಸ್ಬೇಕು. ಯಾರು ಜಾಸ್ತಿ ಶಬ್ದವನ್ನ ಮಾಡ್ತಿರಲ್ಲ ಅವ್ರ ಆಟದಾಗ ಏನಾಗ್ತೀರಾ? ವಿನ್ ಆಗ್ತೀರಾ. ಓಕೆನಾ? ನಿಮ್ಮ ನೋಟ್ಬುಕ್ ತಗೊಳ್ರಿ, ಮಾಡಿ ತೋರಿಸ್ರಿ. ಇಬ್ರು ಜನ ಕೊಟ್ರಲ್ವಾ ಬುಕ್? ಯಾರು ಜಾಸ್ತಿ ಆಗ್ಯಾವ ನೋಡೋಣ. ತಪ್ಪ ಇಲ್ಲ ಮಗ, ಎರಡು ಸತಿ ಬರ್ದಿದ್ಯಾ? ಹಾ? ಲತ, ಮಠ, ಧಮ, ಮಲ, ಗತ, ಪಟ. ಎಷ್ಟು? 1, 2, 3, 4, 5, 6, 7. ರೆಹಾನನು 7. ಭಯ, ಕಸ, ಜವ, ಮನ, ಹನ, ಮನ, ವನ, ಶಕ, ಜನ. ಎಲ್ಲ ಕರೆಕ್ಟು. ಸಾನ್ವಿ ಎಷ್ಟದು? 9. ಹಾಗಾದ್ರೆ ಇಬ್ಬರಲ್ಲಿ ಯಾರು ವಿನ್ನು? ಸಾನ್ವಿ. ಹೌದಲ್ವಾ?